ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯ ಫೆಬ್ರವರಿ ತಿಂಗಳಿನ ತುಲಾ ರಾಶಿ ಮತ್ತು ಮಕರ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಇಲ್ಲಿಗೆ ಅಂದರೆ ಈ ದಿನಕ್ಕೆ ನನಗೆ ಒಂಬತ್ತು ವರ್ಷ ಆಯಿತು. ಈ ಒಂಬತ್ತು ವರ್ಷದ ಜ್ಯೋತಿಷ್ಯದ ಅನುಭವದಲ್ಲಿ ಸಾಕಷ್ಟು ನೂರಾರು ಜನಗಳಿಗೆ ಉಚಿತವಾಗಿರ್ತಕ್ಕಂತಹ ಒಂದು ಕನ್ಸಲ್ಟೇಷನ್ ನಾನು ಕೊಟ್ಟಿದ್ದೇನೆ. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ನಾನು ನನ್ನ ಬಗ್ಗೆ ನಾನೇ ಹಿಗ್ಗಿಕೊಂಡು ಹೇಳ್ಕೊಳೋದಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ಆದರೂ ಕೂಡ ಈ ಒಂದು ಈ ಸಂತೋಷವನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ರೀಸನ್ ಏನಪ್ಪ ಅಂತಂದರೆ, ಸಾಕಷ್ಟು ಜನಗಳು ಕಷ್ಟದಲ್ಲಿದ್ದೀವಿ, ದಯವಿಟ್ಟು ನನಗೆ ಸಹಾಯ ಮಾಡಿ ಅಂತ ತುಂಬ ಒಬಿಡಿಯೆಂಟಾಗಿ ರಿಕ್ವೆಸ್ಟ್ ಮಾಡ್ಕೊಂಡಿರುವಂಥ ವ್ಯಕ್ತಿಗಳಿಗೆ ನಾನು ಉಚಿತವಾಗಿ ಜ್ಯೋತಿಷ್ಯದ ಒಂದು ಕನ್ಸಲ್ಟೇಷನ್ ಕೊಟ್ಬಿಟ್ಟು, ನನ್ನ ಒಂದು ಕನ್ಸಲ್ಟೇಷನ್ ಯಾವ ಥರ ಇರುತ್ತೆ ಅಂತಂದರೆ, ನೋಡಿ ಸ್ನೇಹಿತರೆ, ಇಲ್ಲಿ ಅವರು ಪ್ರಾಬ್ಲಮ್ನ ಹೇಳ್ಕೋಬಾರ್ದು, ನಾನೇ ಏನು ಪ್ರಾಬ್ಲಮ್ ಆಗಿದೆ, ಏನು ದಶಾಭುಕ್ತಿ, ಯಾವ ಥರ ನೀವು ಸಮಸ್ಯೆಯಲ್ಲಿದ್ದೀರಾ, ಏನು ಸರಳವಾಗಿರ್ತಕ್ಕಂತಹ ಪರಿಹಾರಗಳನ್ನು ನೀವು ಮಾಡ್ಕೋಬೇಕು. ನಾಲ್ಕೈದು ವರ್ಷಗಳ ತನಕ ನೀವು ಅದನ್ನು ಪರಿಹಾರಗಳನ್ನು, ಕೆಲವೊಂದು ಪರಿಹಾರಗಳನ್ನು ನಾನು ಹೇಳ್ತೇನೆ, ಆ ಪರಿಹಾರ ನೀವು ಮಾಡ್ಕೊಳ್ತಾ ಹೋಗಬೇಕು. ಸುಮ್ಮನೆ ಒಂದು ವಾರ ಮಾಡಿಬಿಟ್ಟು ಆ ಪರಿಹಾರ ನಿಲ್ಲಿಸ್ತಕ್ಕಂಥದ್ದು ಈ ಥರ ಇರೋದಿಲ್ಲ ನನ್ನ ಹತ್ರ. ಅಂದರೆ ಆ ಪರಿಹಾರಗಳನ್ನು ಇಷ್ಟು ದಿನ ಅಂತ ಮಾಡಬೇಕು ಅಂತ ನಾನು ಹೇಳ್ತೀನಿ. ಸಾಕಷ್ಟು ಜನ ಮಾಡ್ಕೊಂಡ್ಬಿಟ್ಟು ಮತ್ತೆ ನನಗೆ ಕರೆ ಮಾಡಿಬಿಟ್ಟು ನನಗೆ ಫೀಸ್ ಕೂಡ ಹಾಕಿದ್ದಾರೆ ಕೆಲವೊಬ್ಬರು. ತುಂಬಾ ಸಂತೋಷ ಆಗುತ್ತೆ. ಈ ಒಂದು ಒಂಬತ್ತು ವರ್ಷದ ಅನುಭವದಲ್ಲಿ ಸಾಕಷ್ಟು ಜನ ಜನಗಳಿಗೆ ಈ ಒಂದು ನನ್ನ ಒಂದು ಜ್ಯೋತಿಷ್ಯದ ಒಂದು ಕನ್ಸಲ್ಟೇಷನಿಂದ ತುಂಬ ಜನ ನನಗೆ ಫೋನ್ ಮಾಡಿ ಕರೆಯನ್ನು ಮಾಡಿಬಿಟ್ಟು, ಸರ್ ನಾವು ನೀವು ಹೇಳಿದ ನಾವು ನೀವು ಹೇಳ್ದಂಗೆ ನಾವು ಮಾಡ್ಕೊಂಡ್ವಿ, ನೀವು ನನಗೆ ಆ ಟೈಮ್ನಲ್ಲಿ ನೀವು ನನಗೆ ಫ್ರೀಯಾಗಿ ಹೇಳಿದ್ರಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನನ್ನ ನನಗೆ ಎಷ್ಟಾಗುತ್ತೋ ಅಷ್ಟು ಕೊಡ್ತಾ ಇದ್ದೀನಿ, ದಯವಿಟ್ಟು ತಗೋಬೇಕು ನೀವು ಅಂತ ಹೇಳಿಬಿಟ್ಟು ಕೊಟ್ಟಿರ್ತಕ್ಕಂಥ ಸಂಖ್ಯೆನೂ ಕೂಡ ಜಾಸ್ತಿ ಇದೆ. ಸೊ ಈ ಸಂತೋಷವನ್ನು ತಮ್ಮ ಎಲ್ಲರ ಹತ್ರ ಕೂಡ ಹಂಚ್ಕೊಳೋದಕ್ಕೆ ನನಗೆ ಆಸೆ ಆಯಿತು, ಅದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಯಾರಾದರೂ ಯಾರಿಗಾದರೂ ಈ ಈ ಒಂದು ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಬಹುದು. ಮತ್ತು ಸ್ನೇಹಿತರೆ, ಈ ವಿಡಿಯೋವನ್ನು ನಿಮಗೆ ಇಷ್ಟ ಆಯಿತು ಅಂದರೆ ಕಾಮೆಂಟ್ಸ್ ರೂಪದಲ್ಲಿ ತಿಳಿಸಿ, ದಯವಿಟ್ಟು ನಾ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ಸ್ ಮಾಡಿ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಮತ್ತು ಸ್ನೇಹಿತರೆ, ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯ ಫೆಬ್ರವರಿ ತಿಂಗಳಿನಲ್ಲಿ ಈ ಒಂದು ಮೊದಲನೇದಾಗಿ ತುಲಾ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಈ ತುಲಾ ರಾಶಿಯವರಿಗೆ ಈ ತಿಂಗಳಿನಲ್ಲಿ ನೋಡಿ, ಮುಖ್ಯವಾಗಿ ಅಷ್ಟಮ ಸ್ಥಾನದಲ್ಲಿ ಗುರು ವಕ್ರತ್ಯಾಗ ಮಾಡ್ತಾ ಇದ್ದಾರೆ ಈ ತಿಂಗಳು. ಅಂದರೆ ವಕ್ರತ್ಯಾಗ ಮಾಡ್ತಾ ಇರೋದ್ರಿಂದ ಮತ್ತೆ ತುಲಾ ರಾಶಿಯವರಿಗೆ ತುಲಾ ರಾಶಿಯವರಿಗೆ ಸ್ವಲ್ಪ ಆರ್ಥಿಕ ಸಂಕಷ್ಟ ಎದುರಾಗುತ್ತೆ ಅಂತಲೇ ಇಲ್ಲಿ ಗೊತ್ತಾಗ್ತಾ ಇದೆ. ಮತ್ತು ಅದು ಅಲ್ಲದೆ ಆರನೆಯ ಮನೆಯಲ್ಲಿ ಶುಕ್ರ ಇರೋದು ನೋಡಿ, ಆರನೇ ಮನೆಗೆ ಶುಕ್ರ ಬಂದಾಗ ಅದು ಉಚ್ಚಸ್ಥಾನ ಆಗಿರೋದ್ರಿಂದ ನೋಡಿ ಇಲ್ಲಿ ಏನಾಗುತ್ತೆ ಅಂತಂದರೆ, ಮುಖ್ಯವಾಗಿ ಸ್ತ್ರೀಯರ ಜೊತೆ ಭಿನ್ನಾಭಿಪ್ರಾಯ, ಸ್ತ್ರೀಯರ ಜೊತೆ ಅಪವಾದಗಳು ಬರ್ತಕ್ಕ, ಸ್ತ್ರೀಯರಿಂದ ನಿಮ್ಗೆ ಏನಾದರೂ ಒಂದು ಅಪಗ ಅಪವಾದ ಬರೋದು, ಅವರಿಂದ ನಿಮಗೆ ಕೋಪ ಬರ್ತಾ ಅವರಿಂದ ನಿಮಗೇನಾದರೂ ಜಗಳ ಆಗ್ತಕ್ಕಂಥದ್ದು, ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದು, ಈ ಥರ ಈ ಒಂದು ಶುಕ್ರನ ಸಂಚಾರದಿಂದ ನಡೀತಾ ಇರುತ್ತೆ. ಮತ್ತು ಹಾಗೆ ಪಂಚಮ ಸ್ಥಾನದಲ್ಲಿ ಸೂರ್ಯ ಶನಿ ಕೂಡ ಇದ್ದಾರೆ. ನೋಡಿ, ಸಂತಾನದ ಬಗ್ಗೆ ಜಾಗೃತಿ ಆಗಿರಬೇಕು ಈ ತಿಂಗಳು. ಆಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಲ್ವ ಅಥವಾ ಲೇವಾದೇವಿ ಮಾಡ್ತೀರಲ್ಲ, ಹಣ ಕೊಟ್ಟು ತಗೊಳೋದು, ಬಡ್ಡಿ ವ್ಯವಹಾರ, ತುಂಬ ಜಾಗೃತಿ ಆಗಿರಬೇಕು ಈ ಸಮಯದಲ್ಲಿ. ಸಂತಾನದಿಂದ ಸ್ವಲ್ಪ ತೊಂದರೆ ಅಂದರೆ, ಸಂತಾನದಿಂದ ತೊಂದರೆ ಅಂತ ಹೇಳಿದ್ರೆ ಅವ್ರಿಗೇನಾದರೂ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ಬೋದು, ಅಥವಾ ಅವರು ಓದಿನಲ್ಲಿ ಹಿಂದೆ ಆಗ್ತಾ ಇದ್ದಾರೆ, ಹಿಂದೆ ಬೀಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಅವರ ಸ್ಕೂಲಿನ ಮುಖ್ಯೋಪಾಧ್ಯಾಯರು ಕಾಲ್ ಮಾಡಿ ಹೇಳ್ಬೋದು. ಅವಾಗ ನಿಮಗೆ ಕೋಪ ಬರುತ್ತೆ. ಈ ಥರ ಮನಸ್ಸಿಗೆ ಸ್ವಲ್ಪ, ಮನಸ್ಸಿಗೆ ಅನ್ನೋದಕ್ಕಿಂತ ಮೆಂಟಲಿ ಟಾರ್ಚರ್ ಅಂತಕ್ಕಂಥದ್ದು ಈ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಸೂರ್ಯ ಶನಿಯಿಂದ ನಮಗೆ ಗೊತ್ತಾಗುತ್ತೆ, ಅನುಭವಕ್ಕೆ ಬರುತ್ತೆ. ನೆಕ್ಸ್ಟು ಇಲ್ಲಿ ಮುಖ್ಯವಾಗಿ ಅಷ್ಟಮ ಸ್ಥಾನದಲ್ಲಿ ಗುರು ನಮಗೆ ವಕ್ರತ್ಯಾಗ ಮಾಡ್ತಾ ಇರೋದ್ರಿಂದ ಮತ್ತೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗೋದು, ಅಜೀರ್ಣತೆ, ಮತ್ತು ಈ ಕಿಡ್ನಿ ಸಮಸ್ಯೆಗಳನ್ನು ಅನುಭವಿಸ್ತಕ್ಕಂಥದ್ದು, ಕಿಡ್ನಿಯಲ್ಲಿ ಸ್ಟೋನ್ಸ್ ಆಗಿರ್ಬೋದು, ಮತ್ತು ಈ ಒಂದು ಮೂಲವ್ಯಾಧಿ ಆಗ್ತಕ್ಕಂಥದ್ದು, ಮೂಲವ್ಯಾಧಿಯಿಂದ ಸ್ವಲ್ಪ ತೊಂದರೆಗಳಾಗ್ತಕ್ಕಂಥದ್ದು, ಈ ತರಹದ ಒಂದು ಸ್ಥಿತಿಗತಿಗಳು ತುಲಾ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಏನಪ್ಪ ನೀವೆಲ್ಲ ಇದು ಬರೀ ನೆಗೆಟಿವ್ ಆಗೇ ಹೇಳ್ತಾ ಇದ್ದೀರಾ ಈ ತುಲಾ ರಾಶಿಯವರ ಬಗ್ಗೆ ಅಂತ ನೀವು ಅಂದ್ಕೋಬೋದು. ಆದರೆ ಈ ತಿಂಗಳಿನ ಗ್ರಹ ಸಂಚಾರ ಅದೇ ಥರನೇ ಇದೆ. ನಾನು ಹೇಳ್ತಕ್ಕಂಥದ್ದು ಏನೋ ನಿಮಗೆ ಎದುರಿಸ್ಲಿಕ್ಕೋ ಅಥವಾ ಆ ಥರ ನಾನು ಹೇಳ್ತಾ ಇಲ್ಲ. ದಯವಿಟ್ಟು ಈ ರಾಶಿ ಫಲಿತಾಂಶಗಳು ಹೇಳೋದೇ ನೀವು ಸ್ವಲ್ಪ ಈ ತಿಂಗಳು ಚೆನ್ನಾಗಿಲ್ಲ ಅಂದರೆ ಸ್ವಲ್ಪ ಅಲರ್ಟ್ ಆಗಿರಬೇಕು, ನೀವು ಚೆನ್ನಾಗಿರಬೇಕು ಅಂತಕ್ಕಂಥ ಒಂದು ಭಾವನೆ ಮಾತ್ರ ಇರುತ್ತೆ. ಒಟ್ಟಾರೆಯಾಗಿ ಕೆಲಸ ಮಾಡುವ ಜಾಗದಲ್ಲಿ ಕೆಲಸ ಜಾಸ್ತಿ ಇರುತ್ತೆ, ಹಣ ಕಡಿಮೆ ಬರ್ತಾ ಇರುತ್ತೆ. ವ್ಯಾಪಾರ ನಿಮಗೆ ಇಲ್ಲಿ ವ್ಯಾಪಾರ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ವ್ಯಾಪಾರದಲ್ಲಿ ಕಡಿಮೆ ಆದಾಯ ಬರ್ತಕ್ಕಂಥದ್ದು. ಆಮೇಲೆ ಸಂತಾನ ಆಲೋಚನೆ ಮಾಡ್ತಕ್ಕಂತಹ ವಿಧಾನ ಆಗಿರ್ಬೋದು, ಇದರಿಂದ ಕಸಿವಿಸಿ ಅಂತ ಅನ್ನಿಸ್ತಕ್ಕಂಥದ್ದು, ನೆಗೆಟಿವ್ ಥಾಟ್ಸ್ ಅಂದರೆ ಕೆಟ್ಟ ಕೆಟ್ಟ ಯೋಚನೆಗಳು ಬರ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಪ್ರೀತಿ ಪ್ರೇಮದಲ್ಲಿ ಇರ್ತಕ್ಕಂಥವ್ರಿಗೆ ಅಪಜಯ ಮತ್ತು ಸ್ತ್ರೀಯರಿಂದ ನಿಮಗೆ ಅವಮಾನ ಆಗ್ತಕ್ಕಂಥದ್ದು, ಅವರಿಂದ ತೊಂದರೆ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಈ ತಿಂಗಳಿನಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆದ್ದರಿಂದ ತುಲಾರಾಶಿಯವರು ಈ ತಿಂಗಳು ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಸ್ವಲ್ಪ ಆದಷ್ಟು ಹುಷಾರಾಗಿ ಇರೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಸ್ತ್ರೀಯರು ಸ್ತ್ರೀಯರಲ್ಲಿ ಈ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಸ್ತ್ರೀಯರಿಗೆ ಈ ಸ್ಟಮಕ್ ರಿಲೇಟೆಡು ಮಂತ್ಲಿ ಪೀರಿಯಡ್ಸಲ್ಲಿ ಟೈಮ್ ಮಂತ್ಲಿ ಟೈಮಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಆಮೇಲೆ ಸ್ತ್ರೀಯರಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು, ಸ್ತ್ರೀಯರಿಗೆ ಸ್ತ್ರೀಯರೇ ಶತ್ರು ಅಂತ ಹೇಳ್ತಾರಲ್ವ, ಸೊ ನಿಮ್ಮ ಸ್ನೇಹಿತರಿಂದ ಏನಾದರೂ ತೊಂದರೆ ಅನುಭವಿಸ್ತಕ್ಕಂಥದ್ದು, ಸ್ವಲ್ಪ ಈ ಅಜೀರ್ಣತೆ ನಿಮಗೂ ಕೂಡ ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ತೊಂದರೆಗಳು ಕಾಣಿಸ್ಕೊಳ್ತಾ ಇರುತ್ತೆ ಈ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಸ್ತ್ರೀಯರಿಗೂ ಕೂಡ. ಒಟ್ಟಾರೆಯಾಗಿ ಈ ಒಂದು ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಸ್ತ್ರೀ ಪುರುಷರಿಬ್ಬರಿಗೂ ಕೂಡ ಸ್ವಲ್ಪ ನೆಗೆಟಿವ್ ರಿಸಲ್ಟ್ಸೇ ಈ ತಿಂಗಳಿನಲ್ಲಿ ಬರ್ತಾ ಇದೆ. ಈ ತುಲಾರಾಶಿಯವರು ಏನು ಮಾಡ್ಕೋಬೇಕು ಹಾಗಾದರೆ ಅಂದರೆ, ನವಧಾನ್ಯಗಳನ್ನು ಸಾಯಂಕಾಲದೊತ್ತು ಒಂದೊಂದು ಹಿಡಿ ನಿಮ್ಮ ಕೈಯಲ್ಲಿ ಒಂದೊಂದು ಹಿಡಿ ತೊಗೊಂಡ್ಬಿಟ್ಟು ನೆನೆ ಹಾಕಿಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಲ್ಲ ಮಿಶ್ರಣ ಮಾಡಿ ರೋಡ್ ಸೈಡಲ್ಲಿ ಈ ಪೇಪರು ಅದು ಇದು ತಿನ್ಕೊಂಡು ಹೋಗ್ತಾ ಇರುತ್ತೆ ಹಸುಗಳು. ನೀವು ಸಿಟಿಯಲ್ಲಿ ಇರ್ತಕ್ಕಂಥವ್ರಾಗಿದ್ದರೆ ನೋಡಿ ಬೇಕಾದರೆ ಅಂಥ ಹಸುಗಳಿಗೆ ತಿನ್ಸಿದ ಸ್ನೇಹಿತರೆ ತುಂಬ ಪಾಸಿಟಿವ್ ಇಂಪ್ಯಾಕ್ಟ್ ಸಿಗುತ್ತೆ. ಇಪ್ಪತ್ತೇಳು ದಿನ ಮಾಡಿ ಗೋಚಾರದಲ್ಲಿರ್ತಕ್ಕಂತಹ ನವಗ್ರಹ ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ಮಾಡಿ. ಮತ್ತು ನೀವು ಮಾಡಬೇಕಾಗಿರೋ ಕೆಲಸ ಪ್ರತಿನಿತ್ಯ ಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು. ಹೆಣ್ಣು ದೇವತೆಗೆ ಅಂದರೆ ಕಾಳಿಕಾ ದೇವಿ ಆಗಿರ್ಬೋದು, ಚಾಮುಂಡಿಗಾಗಿರ್ಬೋದು, ಶುಕ್ರವಾರ ಮಂಗಳವಾರ ಅಥವಾ ಪ್ರತಿನಿತ್ಯನೂ ಕೂಡ ಕೆಂಪು ಹೂಗಳನ್ನು ಅರ್ಪಣೆ ಮಾಡ್ತಾ ಬನ್ನಿ. ಖಂಡಿತ ಇದರ ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಮುಂದಿನ ಒಂದು ರಾಶಿ ಮಕರ ರಾಶಿ. ಈ ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇಲ್ಲಿ ಗುರು ಇಷ್ಟು ದಿನ ವಕ್ರಿ ಆಗಿದ್ರು ಪಂಚಮ ಸ್ಥಾನದಲ್ಲಿ, ಇನ್ನು ಮುಂದೆ ವಕ್ರ ತ್ಯಾಗ ಮಾಡ್ತಾ ಇರೋದ್ರಿಂದ ಈ ಒಂದು ಹಣಕಾಸಿನ ವಿಚಾರದಲ್ಲಿ ಅಂದರೆ ಆದಾಯಕ್ಕೆ ತೊಂದರೆ ಇರೋದಿಲ್ಲ. ಮಕರ ರಾಶಿಯವರಿಗೆ ಬರ್ತಕ್ಕಂಥ ಆದಾಯಕ್ಕೆ ತೊಂದರೆ ಮಾತ್ರ ಈ ತಿಂಗಳಿನಲ್ಲಿ ಇರುವುದಿಲ್ಲ. ಸಂತಾನದಿಂದ ಸಂತಾನದಿಂದ ಕೂಡ ಸ್ವಲ್ಪ ಒಳ್ಳೆಯದಾಗ್ತಕ್ಕಂಥದ್ದು, ಸಂತಾನದಿಂದ ನಿಮ್ಗೇನಾದರೂ ಒಂದು ಒಳ್ಳೆಯ ಪ್ರಶಂಸೆ ಸಿಗ್ತಕ್ಕಂಥದ್ದು, ಈ ಥರ ಭಕ್ತಿ ಹೆಚ್ಚಾಗ್ತಕ್ಕಂಥದ್ದು, ಈ ಥರ ಎಲ್ಲ ಚೆನ್ನಾಗಿದ್ರು ಕೂಡ ಇಲ್ಲಿ ನಿಮ್ಮ ದ್ವಿತೀಯ ಸ್ಥಾನದಲ್ಲಿ ಎರಡನೇ ಮನೆಯಲ್ಲಿ ಸೂರ್ಯ ಶನಿ, ಮಕರ ರಾಶಿ ಆದಮೇಲೆ ಯಾವ್ದು ಯಾವ ರಾಶಿ ಬರುತ್ತೆ? ಎರಡನೇ ರಾಶಿ ಕುಂಭರಾಶಿ. ಈ ಕುಂಭರಾಶಿಯಲ್ಲಿ ನಿಮಗೆ ಶನಿ ಇದ್ದಾರೆ. ಈಗ ಈ ತಿಂಗಳಿನಲ್ಲಿ ಸೂರ್ಯ ಕೂಡ ಬರ್ತಾ ಇರ್ತಾ ಬರ್ತಾ ಇರ್ತಕ್ಕಂಥದ್ದು. ಫೆಬ್ರವರಿ ಮೂರನೇ ವಾರದಿಂದ ಆರ್ಥಿಕ ಸಮಸ್ಯೆ, ಮುಂಗೋಪತನದಿಂದ ಆರ್ಥಿಕ ಸಮಸ್ಯೆಗಳನ್ನು ಎದುರು ಎದುರಿಸ್ತಕ್ಕಂಥದ್ದು, ಕುಟುಂಬದ ವ್ಯಕ್ತಿಗಳ ಜೊತೆ ಕಲಹ ಅಥವಾ ಕುಟುಂಬದ ಕುಟುಂಬದಲ್ಲಿ ಏನಾದರೂ ಒಂದು ದುರ್ವಾರ್ತೆ ಅಂದರೆ ಕೆಟ್ಟ ವಾರ್ತೆಗಳನ್ನು ಕೇಳ್ ಕೇಳ್ತಕ್ಕಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸಮಯಕ್ಕೆ ಸರಿಯಾಗಿ ಊಟ ಮಾಡೋಕ್ಕಾಗದೇ ಇರ್ತಕ್ಕಂಥದ್ದು ಈ ಥರ ಹೆಚ್ಚಾಗ್ತಕ್ಕಂಥದ್ದು, ಬಾಯಲ್ಲಿ ಹುಣ್ಣಾಗ್ತಕ್ಕಂಥದ್ದು ಈ ಥರ ನಿಮಗೆ ಈ ತಿಂಗಳಿನಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ರ್ಯಾಶ್ ಆಗಿ ಮಾತನಾಡೋದು, ಕೆಟ್ಟ ಕೆಟ್ಟ ಮಾತುಗಳು ಬಂದ್ಬಿಡುತ್ತೆ ಈ ಸಮಯದಲ್ಲಿ. ಸೂರ್ಯ ಶನಿ ದ್ವಿತೀಯ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಏನಾದರೂ ಒಂದು ರ್ಯಾಶ್ ಆಗಿ ಮಾತಾಡೋದು, ಸ್ವಲ್ಪ ಈ ಥರ ಒಂದು ನೆಗೆಟಿವ್ ಇಂಪ್ಯಾಕ್ಟೇ ಇರ್ತಾ ಇರ್ತಕ್ಕಂಥ ಸಾಧ್ಯತೆಗಳು. ಆಮೇಲೆ ರೋಡ್ ಆಕ್ಸಿಡೆಂಟ್ಗಳು ಆಗುವ ಸಾಧ್ಯತೆಗಳು ಇರುತ್ತೆ. ಸ್ವಲ್ಪ ಜಾಗೃತಿ ಆಗಿರಿ ಮಕರ ರಾಶಿಯವರು ಈ ತಿಂಗಳಿನಲ್ಲಿ. ಆದಾಯಕ್ಕೆ ತೊಂದರೆ ಇರೋದಿಲ್ಲ. ಕೆಲವೊಂದು ಸಂತಾನದ ಒಂದು ವಿಚಾರ, ಉದ್ಯೋಗದಲ್ಲಿ ಕೆಲವೊಂದು ವಿಚಾರದಲ್ಲಿ ನಿಮಗೆ ಬಿಸ್ನೆಸ್ ವ್ಯಾಪ ವ್ಯಾಪಾರದಲ್ಲಿ ಕೂಡ ಚೆನ್ನಾಗಿದ್ರು ಕೂಡ ಈ ಕುಟುಂಬದಲ್ಲಿ ಕೆಲವೊಂದು ಮುಂಗೋಪತನದಿಂದ ಧನನಷ್ಟ ಮಾಡ್ಕೊಳ್ತಕ್ಕಂಥದ್ದು, ಕುಟುಂಬದಲ್ಲಿ ಕೆಟ್ಟ ವಾರ್ತೆಗಳನ್ನು ಕೇಳ್ ಕೇಳ್ತಕ್ಕಂಥದ್ದು, ಸ್ವಲ್ಪ ಮನಸ್ಸಿಗೆ ಗಾಬರಿ ಆಗ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಶುಕ್ರನು ಕೂಡ ನಮಗೆ ಮೂರನೇ ಸ್ಥಾನದಲ್ಲಿ ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ಮೀಡಿಯಾ ರಂಗದಲ್ಲಿ ಇರ್ತಕ್ಕಂಥವ್ರಿಗೆ, ಅಂದರೆ ಯೂಟ್ಯೂಬು ಮಾಡ್ತಾ ಇರ್ತಕ್ಕಂಥವ್ರು, ಚಲನಚಿತ್ರಕಾರ, ಸೀರಿಯಲ್ಸಲ್ಲಿ ಆ್ಯಕ್ಟ್ ಮಾಡೋರಾಗಿರ್ಬೋದು, ಛಾಯಾಗ್ರಾಹಕರಾಗಿರ್ಬೋದು, ಆಮೇಲೆ ಈ ಒಂದು ಸುದ್ದಿ ಸಂಪಾದಕರಾಗಿರ್ಬೋದು, ಈ ಥರ ಇರ್ತಕ್ಕಂಥವ್ರೆಲ್ಲರಿಗೂ ಕೂಡ ತುಂಬ ಅದ್ಭುತವಾಗಿರ್ತಕ್ಕಂತಹ ಸ್ಥಿತಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಈ ಮಕರ ರಾಶಿಯವರಿಗೆ ಈ ಥರ ಒಂದು ಸ್ಥಿತಿ ಇರೋದ್ರಿಂದ ಮಕರ ರಾಶಿಯವರು ಪ್ರತಿನಿತ್ಯನೂ ಕೂಡ ಮಹಾಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊಳ್ತಾ ಇರಿ. ಮಹಾಮೃತ್ಯುಂಜಯ ಮಂತ್ರ ಯಾವುದೇ ಕಾರಣಕ್ಕೂ ಬಿಡಬೇಡಿ.
ಆದಷ್ಟು ಈ ಒಂದು ಶನಿವಾರದ ದಿನ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ಅಭಿಷೇಕ, ಕುಂಬಳಕಾಯಿ ದೀಪ ಹಚ್ಚೋದು ಮರಿಬೇಡಿ. ಮತ್ತು ಈ ತಪ್ಪದ ನೀವು ಮಾಡಬೇಕಾಗಿರೋ ಕೆಲಸ, ಗುರುವಾರ ರಾಯರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕಡಲೆಕಾಳು ಉಸುಳಿಯನ್ನು ನೀವಲ್ಲಿ ನೈವೇದ್ಯ ರೂಪದಲ್ಲಿ ಇಟ್ಬಿಟ್ಟು ಆಮೇಲೆಲ್ಲ ಪ್ರಸಾದ ರೂಪದಲ್ಲಿ ಹಂಚೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಶುಕ್ರವಾರ ರಾಹುಕಾಲದಲ್ಲಿ ಕುಂಕುಮಾರ್ಚನೆಯನ್ನು ಮಾಡಿಸ್ಕೊಳ್ಳಿ. ಇವಾಗ ವಿಡಿಯೋ ನಿಮಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.